UttaraKannada ಜಿಲ್ಲೆಯ ಹಳಿಯಾಳ ತಾಲೂಕಿನ Belavataagi ಗ್ರಾಮದಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ದೇವಿ ಜಾತ್ರಾ ನಿಮಿತ್ತ ನಿರ್ಮಿತವಾದ ದೇವಿ ಭವ್ಯ ದೇವಸ್ಥಾನದಲ್ಲಿ ಹಲವಾರು ದೇವತೆಗಳು, ಸನ್ನಿಧಾನಗಳು ಹಾಗೂ ಕಲಾತ್ಮಕ ಸೌಂದರ್ಯವಿದೆ. ಭಕ್ತಿಯಿಂದ ಕಟ್ಟಲ್ಪಟ್ಟ ಈ ಗ್ರಾಮ ದೇವಿಯ ದೇವಸ್ಥಾನವು ಭವ್ಯವಾಗಿದೆ. ಮರದ ಶಿಲ್ಪಶೈಲಿಯಲ್ಲಿ ನಿರ್ಮಿತವಾದ ಈ ದೇವಾಲಯವು ಶಿಲ್ಪಕಲೆ, ಧರ್ಮ, ಸಂಸ್ಕೃತಿಯ ಅದ್ಭುತ ಸಂಯೋಜನೆಯಾಗಿದೆ. ಈ ದೇವಸ್ಥಾನದಲ್ಲಿ ವಿಷ್ಣುವಿನ ದಶಾವತಾರಗಳು, ಅಷ್ಟದೇವತೆಗಳು, PanchamukhiHanuman, ಸಂತ ಮಹಾರಾಜ, ಛತ್ರಪತಿ ShivajiMaharaj ಹಾಗೂ ಇತರೆ ದೈವಿಕ ಸಾತ್ವಿಕತೆಗಳು ಅಳವಡಿಸಲ್ಪಟ್ಟಿವೆ. ಇದು ಕೇವಲ ದೇವಸ್ಥಾನವಲ್ಲ, ಭಕ್ತಿಯ ಪ್ರತೀಕ. ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಭೇಟಿ ಕೊಡುತ್ತಿರುವ Belavataagi ಗ್ರಾಮದ ದೇವಸ್ಥಾನವು ಇಪ್ಪತ್ತೊಂಬತ್ತು ವರ್ಷಗಳ ನಂತರ ದೇವಿ ಜಾತ್ರಾ ನಿಮಿತ್ತ ನಿರ್ಮಿತವಾದ ದೇವಿಯ ಭವ್ಯ ದೇವಸ್ಥಾನ. ಅದು ಶಿಲ್ಪಕಲೆಯ ಶಕ್ತಿಯ ಪ್ರತೀಕವಾಗಿದೆ. ದೇವಿಯ ಈ ಮಂದಿರವು ಊರಿನ ಜನರ ಸಹಾಯ ಹಾಗೂ ಸ್ನೇಹ ಭಕ್ತಿ ಭಾವದಿಂದ ರೂಪುಗೊಂಡಿದೆ. ದೇವಾಲಯದ ಗೋಪುರವು ಭವ್ಯವಾಗಿದೆ. ದೇವಾಲಯದ ಪ್ರವೇಶ ದ್ವಾರದ ಬಾಗಿಲಿನಲ್ಲಿ ಆನೆಗಳ ಭವ್ಯ ಮೂರ್ತಿಗಳು ಹಾಗೂ ನವಿಲುಗಳು ನಿಮ್ಮನ್ನು ಸ್ವಾಗತಿಸುತ್ತವೆ. ಅಂತರಂಗಕ್ಕೆ ಹೆಜ್ಜೆ ಇಟ್ಟೊಡನೆ ದೇವಿಯ ದಿವ್ಯ ಸಾನ್ನಿಧ್ಯವು ನಮಗೆ ಸ್ಪಷ್ಟವಾಗುತ್ತದೆ. ಮಂದಿರದಲ್ಲಿ ನಾವು ಪಾದಾರ್ಪಣೆ ಮಾಡಿದ ತಕ್ಷಣ ಅಷ್ಟದೇವಿ ಅಂದರೆ ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧೈರ್ಯಲಕ್ಷ್ಮಿ ಹಾಗೂ ವಿಜಯಲಕ್ಷ್ಮಿಯರ ಮಂಗಳ ರೂಪವನ್ನು ಕಾಣಬಹುದು. ಹಾಗೂ ವಿಷ್ಣುವಿನ ದಶಾವತಾರಗಳು ಅಂದರೆ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನರಸಿಂಹಾವತಾರ, ವಾಮನಾವತಾರ, ಪರಶುರಾಮಾವತಾರ, ರಾಮನವತಾರ, ಕೃಷ್ಣನವತಾರ, ಬುದ್ಧನವತಾರ ಮತ್ತು ಕಲ್ಕಿ ಅವತಾರಗಳನ್ನು ಕಾಣಬಹುದು. ಪಂಚಮುಖಿ ಹನುಮಂತನ ಭಾವಚಿತ್ರ, ShivajiMaharaj, ಸಂತ ಜ್ಞಾನೇಶ್ವರ, ಅಕ್ಕ ಮಹಾದೇವಿ, ಭಕ್ತ ಕುಂಬಾರ, ಸಂತ ತುಕಾರಾಮ, ಗುರು ರಾಘವೇಂದ್ರ ಸ್ವಾಮಿ, ಶ್ರೀ ಅನ್ನ ಬಸವಣ್ಣ, ಶ್ರೀ ಧರ್ಮಸ್ಥಳ ಮಂಜುನಾಥ ದೇವರು, ಶ್ರೀ ಸಿದ್ಧಾರೂಢ ಸ್ವಾಮಿಯರ ದರ್ಶನ ಹಾಗೂ ಶಿಲ್ಪಿಯ ಕಲಾತ್ಮಕ ಸೌಂದರ್ಯವನ್ನು ಕಣ್ತುಂಬಿಸಿಕೊಳ್ಳಬಹುದು. ಈ ದೇವಾಲಯದಲ್ಲಿ ಗಾಜಿನ ಮೇಲೂ ದೇವತೆಗಳ ಆಕರ್ಷಕ ಚಿತ್ರಣಗಳಿವೆ. ಅವುಗಳೆಂದರೆ ಪಂಚಮುಖಿ ಹನುಮಂತನ ಪರಾಕ್ರಮ, ರಾಧಾಕೃಷ್ಣರ ಪ್ರೇಮ, ಶಿವಾಜಿ ಮಹಾರಾಜರು ಗೀತೋಪದೇಶ ನೀಡುತ್ತಿರುವ ಶ್ರೀಕೃಷ್ಣ, ದತ್ತಾತ್ರೇಯನ ತ್ರಿಶಕ್ತಿ ಪೂರ್ವಕ ರೂಪ, ದಿವ್ಯಲಕ್ಷ್ಮೀ ದೇವಿಯ ಆನಂದ ರೂಪ, ಶಿವಾಜಿ ಮಹಾರಾಜರ ದರ್ಬಾರ್ ಚಿತ್ರಣ, ಶಿವಪಾರ್ವತಿ, ಕಾರ್ತಿಕೇಯ ಹಾಗೂ ಗಣೇಶರ ದಿವ್ಯ ರೂಪ, ಅಮ್ಮ ರೇಣುಕಾ, ಭಗವಾನ್ ಶ್ರೀಕೃಷ್ಣನ ವಿಶ್ವರೂಪ ದರ್ಶನ, ಹಾಲಾಹಲ ಪಾನ ಮಾಡುತ್ತಿರುವ ವಿಷಕಂಠ, ಅಣ್ಣ ಬಸವಣ್ಣ, ಬ್ರಹ್ಮ ವಿಷ್ಣು ಮಹೇಶ್ವರ ಈ ತ್ರಿಮೂರ್ತಿಗಳು ಒಂದೇ ಚಿತ್ತಾರದಲ್ಲಿದ್ದಾರೆ. ನಾವು ಇಲ್ಲಿ ಎರಡು ವಿಶೇಷ ಕಲೆಗಳನ್ನು ನೋಡಬಹುದು. ಒಂದು ಗಂಡ ಬೇರುಂಡದ ಅಲೌಕಿಕ ರೂಪ, ಇದು ವಿಷ್ಣುವಿನ ಕ್ರೋಧ ರೂಪವಾಗಿದೆ. ಇದು ಭಕ್ತರ ರಕ್ಷಣೆ ಮತ್ತು ಶಕ್ತಿಯ ಸಂಕೇತವಾಗಿದೆ. ಇನ್ನೊಂದು ವಿಶೇಷತೆ ಎಂದರೆ Ghurnamanasthambha, ಅಂದರೆ ತಿರುಗುವ ಕಂಬ. ಇದು ಒಂದೇ ಕಂಬದಲ್ಲಿ ಕೆತ್ತಲಾಗಿದೆ. ಈ ಸ್ತಂಭವನ್ನು ವಿಷ್ಣು ಮತ್ತು ಶಿವನ ಭಿನ್ನ ರೂಪಗಳ ಮಿಲನ ಅಥವಾ ಬ್ರಹ್ಮಾಂಡದ ಕೇಂದ್ರ ಬಿಂದು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಎಲ್ಲ ದಿವ್ಯ ಶಿಲ್ಪ ಕಲಾಕೃತಿಯ ಶಿಲ್ಪಿ ವಿನಾಯಕ್ ಸುತಾರರು. ಈ ದೇವಸ್ಥಾನದಲ್ಲಿ ತಲೆ ಎತ್ತಿ ಮೇಲೆ ನೋಡಿದಾಗ ಅಭಿಮುಖವಾಗಿ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ತಿರುಗುವ ಚಕ್ರಗಳನ್ನು ನೋಡುವಾಗ ಮೈ ರೋಮಾಂಚನಗೊಳ್ಳುತ್ತದೆ. ಈ ದೇವಸ್ಥಾನವನ್ನು ಭ್ರಮಣ ಮಾಡಿದಾಗ ಕೈಲಾಸವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತದೆ. ಇದು ಭಕ್ತಿ, ಶ್ರದ್ಧೆ, ಕಲೆ ಆಲ್ ಇನ್ ಒನ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಆ ಥರ ಇದು ಒಂದು ವೈಭವವಲ್ಲದೆ ಕಲಾತ್ಮಕ ಯಾತ್ರೆಯಾಗಿದೆ. ಇಪ್ಪತ್ತೊಂಬತ್ತು ವರ್ಷಗಳ ಶ್ರಮ, ಶ್ರದ್ಧೆ ಮತ್ತು ಶಿಲ್ಪದ ಸಂಕೇತ ಈ ದೇವಸ್ಥಾನ ನಿಮ್ಮನ್ನು ದೇವತೆಗಳ ದಿವ್ಯ ಲೋಕಕ್ಕೆ ಕೊಂಡೊಯ್ಯಲಿದೆ. ಈ ದಿವ್ಯ ಲೋಕ ಹಾಗೂ ದೇವಿಯ ದರ್ಶನ ಪಡೆದು ಪುನೀತರಾಗಿ. ಮೊದಲೇ ಹೇಳಿದ ಹಾಗೆ ಇದು ಜಾತ್ರೆಯ ನಿಮಿತ್ತ ಕಟ್ಟಲಾದ ದೇವಸ್ಥಾನ ಮತ್ತು ಇದರ ಜೊತೆ ಜೊತೆಗೆ Belavataagi ಗ್ರಾಮದಲ್ಲಿ ಮತ್ತೆ ನಾಲ್ಕು ದೇವಸ್ಥಾನಗಳು. ಅವುಗಳೆಂದರೆ ಕಲ್ಮೇಶ್ವರ ದೇವರ ದೇವಸ್ಥಾನ, ವಿಠಲ ರುಕ್ಮಾಯಿಯ ದೇವಸ್ಥಾನ, ಕರಮ್ಮ ಮತ್ತು ಮರಮ್ಮ ದೇವಿಯರ ದೇವಸ್ಥಾನಗಳನ್ನು ನೂತನವಾಗಿ ಕಟ್ಟಲಾಗಿದೆ. ಮತ್ತು ನೂತನವಾಗಿ ವಿಘ್ನೇಶ್ವರ, ಶ್ರೀ ಸಿದ್ಧಾರೂಢ ಸ್ವಾಮಿ ಮತ್ತು ಈ ದೇವದೇವಿಯರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಗ್ರಾಮದ ಗ್ರಾಮ ದೇವಿಯ ಜಾತ್ರಾ ಮಹೋತ್ಸವವು ಏಪ್ರಿಲ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಏಪ್ರಿಲ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತುಂಬ ಅದ್ಧೂರಿಯಿಂದ ನಡೆದಿದೆ. ಇದರ ಮನಮೋಹಕ ದೃಶ್ಯವನ್ನು ಕಣ್ತುಂಬಿಕೊಳ್ಳಿ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.